Hi hello welcome back to Revathi Kannada vlog. Friends, ಈ ಸತಿ ತಂದಿರೋ ಬಟ್ಟೆಗಳಂತೂ ಸಖತ್ತಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತ. ಹಾಗೆ ವಿಡಿಯೋ ಪೂರ್ತಿ ನೋಡಿ, ನಿಮಗೂ ಸಹಿತ ಹೆಲ್ಪ್ ಆಗ್ಬೋದು. ಹಾಗೆ ನಿಮ್ಗೆ ಏನಾದರೂ ಬೇಕನ್ಸಿದ್ರೆ ನೀವು ಆರ್ಡರ್ ಮಾಡ್ಬೋದು. ಹಾಗೆಯೇ ಎಷ್ಟು ಚೆನ್ನಾಗಿದೆ ನೋಡಿ, ರೇಟ್ ಸಹ ಒಳ್ಳೆ ರೀಸನಬಲ್ ರೇಟಲ್ಲಿ ಸಿಕ್ಕಿದೆ. ಬಟ್ಟೆ ಸಹ ಅಷ್ಟೊಂದು ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನಮ್ಮ ಊರಲ್ಲಿ ಇವತ್ತು ಮಂಗಳವಾರ ಪೂರ್ತಿ ದಿನ ಕರೆಂಟ್ ಇರಲಿಲ್ಲ. ಮತ್ತು ಇನ್ನೇನು ಮಾಡೋದು ಮನೆಗಿದ್ಬಿಟ್ಟು ಅಂತೇಳ್ಬಿಟ್ಟು, ನಮ್ಮನೆ ಬೇರೆ ಕರೆಂಟ್ ಇಲ್ಲ ಅಂದರೆ ಫುಲ್ ಕತ್ತಲೆ, ಮತ್ತು ಲೈಟ್ ಇದ್ರೂ ಮಿಷನಿಗೆ ಕರೆಂಟ್ ಬೇಕೇ ಬೇಕಲ್ಲ ಸ್ಟಿಚ್ ಮಾಡೋದಕ್ಕೆ. ಹಾಗಾಗಿ ನಾನು ಮತ್ತೆ ಬಟ್ಟೆ ಸ್ವಲ್ಪ ತರೋದಕ್ಕೆ ಅಂತ ಹೋದೆ. ಯಾವುದೆಲ್ಲ ಬಟ್ಟೆಗಳನ್ನು ತಂದಿದ್ದೀನಿ ಅಂತೇಳಿ ನೋಡಿ, ಟಾಪ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆರ್ಡ್ರು ಮಾಡ್ಬೋದು. ಇಲ್ದಿದ್ರೆ ಟಾಪ್ಗಳೆಲ್ಲ ಚೆನ್ನಾಗಿದ್ದರೆ, ವಿಡಿಯೋ ಇಷ್ಟ ಆದರೆ ನೀವೊಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತೂ. ಈ ಡ್ರೆಸ್ ಅಂತೂ ನನಗೆ ಎಲ್ಲ ಡ್ರೆಸ್ಗಿಂತ ಫೇವ್ರೇಟ್ ಇದು, ಮತ್ತು ಇನ್ನೊಂದು ಡ್ರೆಸ್ ತುಂಬಾ ಫೇವ್ರೇಟ್ ಆಯಿತು. ಹಾಗೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ, ವಿಡಿಯೋ ನೋಡಿ. ಹಾಗೆಯೇ ಇದರಲ್ಲೇ ಸೆಟ್ ಟಾಪ್ ಇದು, ಪ್ಯಾಂಟು ವೇಲು ಮತ್ತು ಟಾಪು. ಇದರಲ್ಲಿ ಇಷ್ಟು ಕಲರ್ ಇದೆ ನೋಡಿ. ಒಂದು ಪರ್ಪಲ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಇದು ವೇಲು ಬರುತ್ತೆ, ಪ್ಯಾಂಟು ಬರುತ್ತೆ ಮತ್ತು ಸೆಟ್ಟು ಆರೆಂಜು ಅಷ್ಟೇ. ಹಾಗೆ ಇವು ನಾಲ್ಕು ಸೆಟ್ಟನ್ನು ತಂದಿದ್ದೀನಿ. ಚೆನ್ನಾಗಿ ಮತ್ತೆ ಸೇಲ್ ಆದರೆ ಮತ್ತೆ ತರೋಣ ಅಂತ ಹೇಳ್ಬಿಟ್ಟು. ಹಾಗೆ ಹೇಗಿದೆ ಕಾಂಬಿನೇಷನು, ಬಟ್ಟೆ ಸೆಲೆಕ್ಟ್ ಮಾಡಿದ್ದು ತುಂಬ ಚೆನ್ನಾಗಿದೆಯಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಸೆಟ್ ಡ್ರೆಸ್ಸು ಅಂದರೆ ಪ್ಯಾಂಟು ತ್ರೀ ಪೀಸ್ ಸೆಟ್ ಅಂತ, ಅಂದರೆ ಪ್ಯಾಂಟು ವೇಲು ಮತ್ತು ಟಾಪು ಇಷ್ಟು ಬಂದಿದೆ. ಹಾಗೆಯೇ ಮತ್ತೆ ನಾನು ಬೇಗನೆ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಕಸ್ಟಮರ್ ತಗೊಂಡು ಹೋದ್ಮೇಲೆ ಮತ್ತೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ಇದು ಇಷ್ಟು ಟಾಪ್ಗಳು ನಾನು ತಂದಿರೋದು. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆಯೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮತ್ತು ಬೇರೆ ಬೇರೆ ಪ್ಯಾಟ್ರನ್ನಲ್ಲಿ ತೊಗೊಬಂದಿದ್ದೀನಿ. ಅಂದರೆ ಅಂಬ್ರೆಲಾ ಮತ್ತು ಈ ಥರ ವಿ ಶೇಪು, ವಿ ಶೇಪಲ್ಲೇ ಅಂಬ್ರೆಲಾ ಮತ್ತು ಈ ರೀತಿ ಎಲ್ಲ ಟಾಪ್ಗಳನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಹಾಗೆಯೇ ಇನ್ನೇನು ಮಾಡೋದು, ಕರೆಂಟ್ ಇಲ್ಲ ಮನೇಲಿದ್ದು ಅಂತ ಹೇಳ್ಬಿಟ್ಟು ಬಟ್ಟೆ ಶಾಪಿಂಗ್ ಮಾಡಿದೆ. ಯಾಕಂದರೆ ಸ್ವಲ್ಪ ಸ್ವಲ್ಪ ಇದ್ದರೆ ಬಟ್ಟೆ ಹೊಲ್ಸೋಕೆ ಬರೋರು ಒಂದೊಂದೇ ಟಾಪ್ ತೊಗೊಂಡೋದ್ರು ಸಾಕಲ್ವಾ. ಹಾಗಾಗಿ ಮತ್ತಿನ್ನೇನು ಮಾಡೋದು ಅಂತೇಳಿ ಬಟ್ಟೆ ತಂದೆ. ನೋಡಿ, ಒಂದಕ್ಕಿಂತ ಒಂದು ಕಲರು ಸಖತ್ತಾಗಿದೆ ಮಾತ್ರ. ಇದು ಸೀವ್ಲೆಸ್ ಮೊನ್ನೆ ತಂದಿದ್ನಲ್ಲ, ಅದೇದ್ರಲ್ಲಿ ಆರ್ಡ್ರ್ ಇತ್ತು, ಈ ಥರ ತಂದ್ಕೊಡಿ ಅಂತೇಳ್ಬಿಟ್ಟು ತಂದೆ. ಇದು ಸಹ ತ್ರೀ ಪೀಸ್ ಸೆಟ್ಟೆ, ಅಂದರೆ ಪ್ಯಾಂಟು ವೇಲು ಟಾಪು. ಮೊನ್ನೆ ನಾನು ವಿಡಿಯೋ ಹಾಕಿದ್ದೆ, ಯಾರೆಲ್ಲ ವಿಡಿಯೋ ನೋಡಿಲ್ಲ ನಮ್ಮ ರೇವತಿ ಕನ್ನಡ ಲಾಗಲ್ಲಿ ವಿಡಿಯೋ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಟಾಪ್ ಕಲರ್ಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಇದೆಲ್ಲ ಟಾಪ್ಗಳನ್ನು ನಾನು ಒಂದೊಂದಾಗಿ, ಅಂದರೆ ಒಂದು ಎಷ್ಟು ತಂದಿದ್ದೀನೋ ಅದರಲ್ಲಿ ನಾನು ಒಂದೊಂದೇ ಪೀಸನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದು ಸಟ್ಟಲ್ಲಿ ಸಖತ್ತಾಗಿದೆ ಮಾತ್ರ, ಇದು ಮಾತ್ರ ಕಲರು.
ನೀವು ಮನೆಯಲ್ಲೇ ಕುತ್ಕೊಂಡು ಈ ರೀತಿ ವಿಡಿಯೋ ನೋಡಿಬಿಟ್ಟು ಸಹಿತ ಆರ್ಡರ್ ಮಾಡ್ಬೋದು. ಹಾಗೆಯೇ ತುಂಬ ಚೆನ್ನಾಗಿದೆ ಬಟ್ಟೆ ಮಾತ್ರ ಸಖತ್ತಾಗಿದೆ. ಯಾಕಂದರೆ ನಾವು ಸೇಲ್ ಮಾಡುವಾಗ ಬಟ್ಟೆ ಕ್ವಾಲಿಟಿ ಆಗಿರ್ಬೋದು ಅಥವಾ ರೇಟು ರೀಸನಬಲ್ಲಿ ಕೊಟ್ಟರೆ ಮತ್ತೆ ಮತ್ತೆ ನಮಗೆ ಕಸ್ಟಮರ್ ಹುಡ್ಕೊ ಬರ್ತಾರೆ. ಮತ್ತು ನಾನು ಈಗ ಎಂಟು ವರ್ಷದ ಹಿಂದೆ ಬಟ್ಟೆ ಅಂದರೆ ಒಂದು ಐದಾರು ಕರೋನಾ ಬಂದಮೇಲೆ ಬಿಟ್ಟಿದ್ದು, ಅದಕ್ಕೂ ಮುಂಚೆ ಬಟ್ಟೆ ಸೇಲ್ ಮಾಡ್ತಾ ಇದ್ದು ಕಸ್ಟಮರೇ ಈಗಲೂ ಬರ್ತಾರೆ. ಯಾಕಂದರೆ ನಾನು ಅವಾಗಲಿಂದನೂ ಕ್ವಾಲಿಟಿ ಬಟ್ಟೆನೇ ಕೊಟ್ಟಿರೋದು. ಹಾಗಾಗಿ ಬಟ್ಟೆನ ಕ್ವಾಲಿಟಿ ನೋಡ್ತಾರೆ, ಹಾಗೆ ಪ್ರೈಸು ನೋಡ್ತಾರೆ. ಈಗೆಲ್ಲ ಆನ್ಲೈನ್ ಶಾಪಿಂಗ್ ಮಾಡೋದ್ರಿಂದ ನಾವು ಜಾಸ್ತಿ ಹೇಗಂದರೆ ಟಾರ್ಗೆಟ್ ಇಟ್ಕೊಂಡು ಸಹಿತ ಮಾಡೋಕ್ಕೆ ಬರಲ್ಲ. ಅಂದರೆ ಒಂದು ರೇಟಲ್ಲಿ ಒಂದು ಲಾಭ ಅನ್ನೋದು ಇಟ್ಕೊಳ್ಳೇಬೇಕು, ನೂರು ಐವತ್ತು ಲಾಭದಲ್ಲಿ ಕೊಡಲೇಬೇಕು. ಯಾಕಂದರೆ ತಂದಿರ್ತೀವಿ, ಕೆಲಸಗಳು ಅಷ್ಟೇ ಇರುತ್ತೆ. ಆದ್ದರಿಂದ ನೋಡ್ತಾ ಇದ್ದೀರಲ್ಲ ಹೇಗಿದೆ ಟಾಪ್ಗಳು ಅಂಥೇಳಿ. ಹಾಗೆ ಎಲ್ಲ ಟಾಪ್ಗಳನ್ನು ಒಂದೊಂದು ಪೀಸ್ ಅಂದರೆ ಒಂದೊಂದು ಸೆಟ್ಟಲ್ಲಿ ಒಂದೊಂದು ಪೀಸನ್ನು ನಾನು ಹೇಗಿದೆ ಅಂತೇಳ್ಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ. ಇಷ್ಟ ಆದರೆ ನೀವು ಲೈಕ್ ಮಾಡಿ, ಇಲ್ಲ ಅಂದರೆ ತರಿಸ್ಕೋಬೋದು. ತುಂಬ ಜನ ಕಾಲ್ ಮಾಡಿದರು, ಟಾಪ್ಗಳು ತುಂಬ ಚೆನ್ನಾಗಿದೆ, ವಿಡಿಯೋ ನೋಡಿದ್ದೀನಿ ಅಂಥೇಳಿ. ತುಂಬ ಖುಷಿ ಆಯಿತು. ಇದೇ ರೀತಿ ವೀಡಿಯೋಸ್ ನೋಡ್ತಾ ಇರಿ. ನಿಮಗೂ ಸಹಿತ ತೊಗೊಳ್ಬೇಕು ಅಂತಂದರೆ ನನಗೆ ಇನ್ಸ್ಟಾ ಪೇಜ್ ಇದೆ, ಅಲ್ಲೂ ಬರ್ಬೋದು, ರೇವತಿ ಜಿ ಅಂಥೇಳಿ, ಅಲ್ಲೂ ಫಾಲೋ ಮಾಡ್ಬೋದು. ಅಲ್ಲೂ ಮತ್ತು ನಂಬರನ್ನು ನಾನು ಆದಷ್ಟು ಜನಕ್ಕೆ ಕೊಟ್ಟಿದ್ದೀನಿ, ಫೋನ್ ಮಾಡಿ ಕೇಳ್ಕೊಬೋದು. ತುಂಬ ದೂರದಿಂದ ಎಲ್ಲ ಕಾಲ್ ಮಾಡ್ತಾ ಇದ್ದಾರೆ. ನೋಡಿ, ಈ ಪೀಸ್ ನಿಮಗೆ ಓಪನ್ ಮಾಡಿ ತೋರಿಸ್ತಲ್ಲ, ಎಷ್ಟು ಚೆನ್ನಾಗಿದೆ ಕಲರ್ಸ್ ಅಂತೇಳಿ. ಬಿಟ್ಟರೆ ಈ ಕಲರ್ ಸಿಗಲ್ಲ ಫ್ರೆಂಡ್ಸ್, ಅಂದರೆ ಕಾಂಬಿನೇಷನ್ ಸಿಗಲ್ಲ. ಕಲರ್ ಸಿಕ್ಕಿದ್ರೂ ಕಾಂಬಿನೇಷನ್ ಎಷ್ಟು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನೀವು ಈ ವಿಡಿಯೋಕ್ಕೆ ಕಮೆಂಟ್ ಮಾಡಬೇಕಕ್ಕ, ನೀವು ಯಾವೆಲ್ಲ ಬಟ್ಟೆಗಳನ್ನು ತರಿಸ್ತಾ ಇರ್ತೀರಾ ಅದನ್ನೆಲ್ಲ ವಿಡಿಯೋ ಹಾಕಿ ಅಂದರೆ ನಾನು ನೆಕ್ಸ್ಟ್ ತಂದಾಗೂ ಸಹಿತ ವಿಡಿಯೋ ಹಾಕ್ತೀನಿ. ಇಲ್ಲಾಂದರೆ ವಿಡಿಯೋ ಬೋರ್ ಆಗುತ್ತೆ ಅಕ್ಕ ಅಂತ ಅಂದರೂ ಸಹಿತ ನನಗೆ ಹೇಳಿದರೆ ನಾನು ಮತ್ತೆ ನೆಕ್ಸ್ಟ್ ಬಟ್ಟೆ ತಂದಾಗ ವಿಡಿಯೋ ಮಾಡಲ್ಲ. ಹೇಗೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋ ನೋಡಿದವರು ನನಗೆ ಕಮೆಂಟ್ ಮಾಡಿ. ನೋಡಿ, ಇದು ಲಾಂಗು ಅಂದರೆ ಅಂಬ್ರೆಲಾ ಈಗ ಹೇಗೆ ಬಂದಿದೆ ಅಂಥೇಳಿ, ಬಾಟಮಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಇದಂತೂ ಸೂಪರಾಗಿದೆ ಮಾತ್ರ ಟಾಪು ವಿ ಶೇಪು. ಹಾಗೆಯೇ ಬಟ್ಟೆ ಕ್ವಾಲಿಟಿ ಸಹಿತ ಸಖತ್ತಾಗಿದೆ. ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ನನಗೆ ಇದು ತುಂಬಾ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಯಾರಿಗಾದರೂ ಬೇಕಾದರೆ ನೀವು ಬೇಗ ಬೇಗ ಆರ್ಡ್ರ್ ಮಾಡ್ಬೋದು. ಹಾಗೆ ಇದರ ರೇಟ್ ಬಂದುಬಿಟ್ಟು ಹೇಳ್ತೀನಿ, ನಾನು ರೇಟ್ ಸಮೇತನೂ ತೋರಿಸ್ತೀನಿ. ಯಾಕಂದರೆ ಈಗ ಇಷ್ಟ ಆಗುತ್ತೆ, ನಂಬರ್ ಇರೋದಿಲ್ಲ, ರೇಟು ಅಂದ್ರೂ ಸಹಿತ ನಿಮಗೆ ಕಷ್ಟ ಆಗುತ್ತೆ. ಆದ್ದರಿಂದ ಇದರ ರೇಟ್ ಬಂದುಬಿಟ್ಟು ಎಂಟುನೂರು ರೂಪಾಯಿ. ಯಾರಿಗಾದರೂ ಬೇಕಾದರೆ ತೊಗೋಬೋದು. ನೋಡಿ, ಸಖತ್ತಾಗಿದೆ ಫ್ಯಾನ್ಸಿ ಟಾಪ್ ಇದು, ಅಂಬ್ರೆಲಾ ಫ್ಯಾನ್ಸಿ ಟಾಪ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಎಷ್ಟು ಕಲರ್ ಇದೆ ಅಂತ ಹೇಳ್ಬಿಟ್ಟು ಈಗ ತೋರಿಸ್ತೀನಿ. ಅಂಬ್ರೆಲಾ ಫ್ಯಾನ್ಸಿ ಟಾಪ್ ಬಟ್ಟೆ ಮಾತ್ರ ಅಷ್ಟು ಸ್ಮೂತ್ ಇದೆ, ಅಷ್ಟು ಚೆನ್ನಾಗಿದೆ, ಹಾಕಿದ್ದೀವಿ ಅಂತ ಅನ್ಸೋದಿಲ್ಲ. ನೋಡಿ, ಇದರಲ್ಲಿ ಈ ಥರ ಒಂದು ಸ್ವಲ್ಪ ಮೆರೂನು, ನೋಡಿ ರೇಟು ಕಾಣಿಸ್ತಿದೆಯಲ್ಲ, ಎಂಟುನೂರು. ಹಾಗೆ ಇದು fancy top, fancy umbrella top. ಹಾಗೆ ಇದರಲ್ಲಿ ಎರಡು ಫ್ಯಾನ್ಸಿ ತಗೊಂಡೆ, ಮತ್ತು ಒಂದೆರಡು ಮೂರು. ಇದು ನೋಡಿ, ಇದು ವೇಲು ಮತ್ತು ಟಾಪು ಬರುತ್ತೆ. ಇದು ಬಟ್ಟೆನೂ ಸಹ ದಪ್ಪ ಇದೆ, ತುಂಬ ಚೆನ್ನಾಗಿ, ಎರಡೂ ಕಲರು ಸಖತ್ತಾಗಿದೆ. ಇದಕ್ಕೆ ಗೋಲ್ಡ್ ಪ್ಯಾಂಟ್ ಬಂದಿದೆ, ಕಾಂಬಿನೇಷನ್ ಚೆನ್ನಾಗಿತ್ತು, ಹಾಗಾಗಿ ತಗೊಂಡು ಬಂದಿದ್ದೀನಿ. ಮತ್ತು ಇದು ಸೈಡ್ ಓಪನ್ನು, ಅಂಬ್ರೆಲನೇ ಬರುತ್ತೆ, ಸೈಡ್ ಓಪನ್ ಕಟ್ಟು. ಹಾಗೆ ಫ್ರಂಟಲ್ಲಿ ಈ ರೀತಿ ಡಿಸೈನ್ ಇದೆ. ಬಟ್ಟೆನೂ ತುಂಬ ಚೆನ್ನಾಗಿದೆ, ದಪ್ಪ ಇದೆ ಬಟ್ಟೆ ತುಂಬ. ಮತ್ತು ನೋಡಿ ಸೈಡಲ್ಲಿ ಬಾರ್ಡರ್ಸ್ ಹಾಕ್ಕೊಟ್ಟಿದ್ದಾರೆ, ಇದು ನಂಗೆ ತುಂಬ ಇಷ್ಟ ಆಯಿತು, ತುಂಬ ಲುಕ್ ಕಾಣುತ್ತೆ ಹಾಕಿದ್ರೆ. ನೋಡಿ ಇದಕ್ಕೆ ಪ್ಯಾಂಟು, ಪ್ಯಾಂಟು ಸಹ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸ್ಟ್ರೈಟ್ ಪ್ಯಾಂಟು ಗೋಲ್ಡನಲ್ಲಿ ಬಂದಿದೆ. ಇದಕ್ಕೆ ವೇಲ್ ಬರೋದಿಲ್ಲ, ವೇಲು ಇದಕ್ಕೆ ಹಾಕಬೇಕು ಅಂತ ಏನಿಲ್ಲ, ಅಂದರೆ ಫ್ರಂಟಲ್ಲಿ ಡಿಸೈನ್ ಬಂದಿದೆಯಲ್ಲ ಆದ್ದರಿಂದ ವೇಲೇನು ಬೇಡ. ಸಖತ್ತಾಗಿದೆ ಬಟ್ಟೆ ಮಾತ್ರ ತುಂಬ ಇಷ್ಟ ಆಯಿತು ಇದ್ರದ್ದು ನನಗೆ, ಹಾಗಾಗಿ ಬಿಡೋಕ್ಕಾಗ್ದೇ ಎರಡು ತೊಗೊಂಬಂದೆ. ಹಾಗೆ ಫ್ರೆಂಡ್ಸ್, ನಾವು ಹೆಣ್ಮಕ್ಳು ಟೈಮ್ ವೇಸ್ಟ್ ಮಾಡಬಾರ್ದು. ನಾನು ಬಟ್ಟೆ ತೊಗೊಬರೋದಕ್ಕೆ ಹೋಗಿದ್ದೀನಿ. ಮತ್ತು ನಂಗೆ ಒಬ್ಬ ಒಂದು ಯೂನಿವರ್ಸಿಟಿಯಿಂದ ಒಂದೇ ಸಲಿಗೆ ಇಪ್ಪತ್ತು ಬ್ಲೌಸ್ ಹೊಲ್ಕೊಡ್ಬೇಕು ಅಂತ ಫೋನ್ ಬಂತು. ಮತ್ತೆ ಅಲ್ಲಿಂದ ಬಂದುಬಿಟ್ಟು ಮತ್ತೆ ಅಳತೆ ತೊಗೊಬರಕ್ಕೆ ಹೋಗಿ ಅಳತೆ ತೊಗೊಂಡು ಬಂದು ಮತ್ತೆ ನೈಟಲ್ಲೆಲ್ಲ ಕಟ್ ಮಾಡಿ ನಿಮಗೆ ಬೆಳಗ್ಗೆ ವೀಡಿಯೋ ಹಾಕ್ತಾಯಿದ್ದೀನಿ. ಏನಂತಂದರೆ ನಾನು ಈ ಬಟ್ಟೆನ ತಂದಿಟ್ಬಿಟ್ಟು ನನ್ನ ತಂಗಿ ಮನೆ ಸಾಗರ ಜಾತ್ರೆಗೆ ಹೋಗಬೇಕು ಅಂತ ಇದ್ದೆ. ಆದರೆ ಏನು ಮಾಡೋದು, ಈ ಯೂನಿವರ್ಸಿಟಿ ಬಟ್ಟೆ ಅರ್ಜೆಂಟಾಗಿ ಬಂದುಬಿಡ್ತು. ನಮ್ಗೆ ಇದ್ದಿದ್ದೇ ಎರಡು ದಿನ ಟೈಮು. ಗುರುವಾರ ಸಂಜೆ ಕೊಡಲೇಬೇಕು ಅಂತಂದರೆ ಗುರುವಾರ ಸಂಜೆವರೆಗೂ ಕಾಯಲ್ಲ, ಮಧ್ಯಾಹ್ನಕ್ಕೆ ಬೇಕು ಅಂದರು. ಇಪ್ಪತ್ತು ಬ್ಲೌಸ್ ಹೊಲಿಬೇಕಲ್ಲ ಅಂದರೆ ನಾನು ಯಾಸ್ಮಿನ್ ಸೇರಿಬಿಟ್ಟು ಸ್ಟಿಚ್ ಮಾಡ್ತೀವಿ. ಅಂದರೆ ಕಟ್ಟಿಂಗು ಎಲ್ಲ ಮಾಡಿಕೊಡ್ತೀವಿ. ನಾನು ಸಹ ಒಂದು ಸ್ವಲ್ಪ ಬ್ಲೌಸ್ಗಳನ್ನು ಹೊಲಿತೀನಿ, ಅವಳು ಹೊಲಿತಾಳೆ. ಹಾಗಾಗಿ ಒಪ್ಕೊಂಡ್ವಿ. ಮತ್ತು ಬಂದಿರೋ ಆರ್ಡ್ರುಗಳನ್ನು ಬಿಡೋದು ಬೇಡ ಅಂತ ವಿಡಿಯೋದ ಕೊನೆಯಲ್ಲಿ ಆ ಆ ಸ್ಯಾರಿ ಮತ್ತು ಆ ಬಟ್ಟೆನ ತೋರಿಸ್ತೀನಿ, ಯಾವುದು ನನಗೆ ಸ್ಟಿಚಿಂಗಿಗೆ ಆರ್ಡ್ರು ಬಂದಿದೆ ಅಂತ ಹೇಳಿಬಿಟ್ಟು. ನೋಡಿ ಇದರಲ್ಲಿ ಅಂಬ್ರೆಲಾ ಸೆಟ್ಟಲ್ಲಿ ಈ ರೀತಿ ಇದೆ. ಇದು ಒಂದು ಬ್ಲ್ಯಾಕ್ ಟಾಪನ್ನು ಸಹಿತ ಓಪನ್ ಮಾಡಿ ತೋರಿಸ್ತೀನಿ. ಹಾಗೆ ನೀವು ಈ ಥರ ಟಾಪ್ ತಗೊಂಡಿದ್ದೀರಾ, ಎಷ್ಟು ರೇಟ್ ಕೊಟ್ಟಿದ್ದೀರಾ ಅಂತಲೂ ಸಹಿತ ಕಮೆಂಟ್ ಮಾಡಿ, ನನಗೂ ಸಹ ರೇಟಿನ ಬಗ್ಗೆ ಗೊತ್ತಾಗತ್ತೆ. ಹಾಗೆ ಒಬ್ಬೊಬ್ಬರು ಸೇಮ್ ಸೇಮ್ ಟಾಪನ್ನೇ ತೊಗೊಂಡಿರ್ತಾರೆ, ನೀವು ಸಹ ಎಷ್ಟು ರೇಟ್ ಕೊಟ್ಟಿದ್ದೀರಾ ಅಂತ ಸಹ ಗೊತ್ತಾಗುತ್ತೆ. ಇದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಅಂಬ್ರೆಲಾ ಇದೆ. ಇದು ಹೇಗಂದರೆ ತುಂಬ ಲಾಂಗ್ ಏನಿಲ್ಲ, ಮೀಡಿಯಮ್ ಸೈಜ್ ಇದ್ದರೂ ಸಹಿತ ಹಾಕ್ಬೋದು. ಒಂದು ಮೀಡಿಯಮ್ ಸೈಜಲ್ಲಿ ಅಂಬ್ರೆಲಾ ಇದೆ, ತುಂಬ ಚೆನ್ನಾಗಿದೆ. ಬಟ್ಟೆಗಳು ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ ಇದರಲ್ಲಿ ಇಷ್ಟು ಕಲರ್ಸ್ ಇದೆ.
ಹಾಗೆ ನಾನು ಮತ್ತೆ ಇನ್ನು ಬೆಳಗ್ಗೆ ಅಂದರೆ ಎಲ್ಲ ತಗೊಂಡೋಗ್ತಾರೆ, ಆಗ ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮತ್ತು ನಾನು ರಾತ್ರಿಯೇ ವೀಡಿಯೋ ಮಾಡಿಕೊಂಡೆ. ನೋಡಿ ಇಷ್ಟೆಲ್ಲ ಇದೆ ಫ್ಯಾನ್ಸಿ ಟಾಪು. ಹಾಗೆ ಈ ರೀತಿ ಎಷ್ಟೊಂದು ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕಲರ್ಸು, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗಲ್ಲ, ಅಷ್ಟೊಂದು ಸಖತ್ತಾಗಿ ಕಾಂಬಿನೇಷನ್ ಎಲ್ಲ ಬಂದಿದೆ. ನೋಡಿ ಸಿಂಗಲ್ ಟಾಪು, ನಾನು ಎರಡು ಸರಿನೂ ಸಿಂಗಲ್ ಟಾಪ್ ತಂದೆ. ಈ ಸತಿ ನಾನು ಸ್ವಲ್ಪ ಸೆಟ್ ಟಾಪ್ ತಂದೆ. ಅಂದರೆ ಕೆಲವ್ರು ಕೇಳ್ತಾ ಇರ್ತಾರೆ, ಎಲ್ಲ ಪ್ಯಾಟ್ರನಲ್ಲೂ ಎರಡೆರಡು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಕಲರ್ಸ್ ಇದೆ. ಫ್ಯಾನ್ಸಿ ಟಾಪ್ನ ತೋರಿಸಿದ್ನಲ್ಲ, ಅದ್ರ ಫೋಟೋ ನೋಡಿ ಇಲ್ಲಿದೆ. ನೋಡ್ತಾ ಇದ್ದೀರಲ್ವ, ತುಂಬ ಲಾಂಗ್ ಏನಿಲ್ಲ, ಎಷ್ಟಿದೆ ಅಂತ ಹೇಳ್ಬಿಟ್ಟು. ತುಂಬ ಉದ್ದ ಇರೋರಿಗೆ ಸರಿ ಆಗುತ್ತೆ, ತುಂಬ ಗಿಡ್ಡ ಇರೋರಿಗೂ ತುಂಬ ಲಾಂಗ್ ಏನಾಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು ಟಾಪು ಮತ್ತು ಸ್ಯಾರಿನ ತೊಗೊಳಕ್ಕೆ ಹೋದರೆ ಕಣ್ಣಿಗೆ ಒಂದು ಹಬ್ಬನೇ ಅಂತ ಹೇಳ್ಬೋದು. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತಲೇ ಅನ್ನಿಸ್ತಾ ಇರುತ್ತೆ. ಇದು ನೋಡಿ, ಇದು ಸಿಂಗಲ್ ಟಾಪು, ಇದಕ್ಕೆ ಪ್ಯಾಂಟು ವೇಲು ಏನೂ ಬರೋದಿಲ್ಲ. ಸಿಂಗಲ್ ಟಾಪಿಗೆಲ್ಲ ಫೋರ್ ಫಿಫ್ಟಿ ಇದೆ. ಹಾಗೆ ಅಂಬ್ರೆಲಕ್ಕೆಲ್ಲ seven hundred, seven fifty, eight hundred ಎಲ್ಲ ಇದೆ. ಒಂದೊಂದು ಒಂದೊಂದು ರೇಟು, ಆದರೆ ಬಟ್ಟೆ ಕ್ವಾಲಿಟಿ ಮೇಲೆ ಹೋಗುತ್ತೆ. ನೋಡಿ ಇದು ಫ್ಯಾನ್ಸಿ ಟಾಪ್ ನಾನು ತೋರಿಸಿದ್ನಲ್ವ, ಅದೇ ಫೋಟೋ ಪಿಕ್ಚರ್ ಅದು. ಹಾಗೆಯೇ ಇದೆಲ್ಲ ಸಿಂಗಲ್ ಟಾಪು ಮತ್ತು ಸೆಟ್ ಟಾಪು, ಒಂದೊಂದು ಸೆಟ್ಟಲ್ಲಿ ಟಾಪು ವೇಲು ಬರುತ್ತೆ. ನೋಡಿ ಇದು ಇದು ಸೇಮ್ ನನ್ನ ಹತ್ರ ಟಾಪ್ ಇದೆ, ಅದು ಸೇಲ್ ಆಗಿದೆ, ತೆಗೆದಿಟ್ಟಿದ್ದಾರೆ. ಅಂದರೆ ಸಂಬಳ ಆದಮೇಲೆ ತೊಗೊಂಡೋಗ್ತೀವಿ ಅಂತ. ಆದಷ್ಟು ಫ್ರೆಂಡ್ಸ್ ಬಟ್ಟೆ ಸೇಲ್ ಮಾಡುವಾಗ ಆದಷ್ಟು ಸಾಲ ಕೊಡಬೇಡಿ, ಕೊಟ್ಟರು ನಂಬಿಕೆ ಇರೋವಂಥವ್ರಿಗೆ ಕೊಡಿ. ನೋಡಿ ಅಂಬ್ರೆಲಾ ಟಾಪು ನಾನು ತೋರಿಸಿದ್ನಲ್ಲ, ಈ ಥರ ಕಾಣಿಸುತ್ತೆ. ಗೊಂಬೆಗೆ ಹಾಕಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದರಲ್ಲಿ ಬ್ಲಾಕ್ ತಗೊಂಡಿದ್ದೀನಿ, ನೋಡಿದ್ರಲ್ವಾ, ಎಲ್ಲ ಕಲರು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಹಾಗೆ ನೀವೇನಾದರೂ ಈ ಥರ ಟಾಪ್ ತೊಗೊಂಡಿದ್ರೆ ಎಷ್ಟು ಕೊಟ್ಟಿದ್ದೀರಾ ಅಂತಲೂ ಸಹಿತ ನನಗೆ ಕಮೆಂಟ್ ಮಾಡಿ. ನೋಡಿ ಸೆಟ್ಟಲ್ಲಿ ತೋರಿಸಿದ್ನಲ್ಲ ನಾನು, ಸೇಮ್ ಇದೆ. ಅಂದರೆ ಒಂದು ಗ್ರೀನ್ ನಾನು ಓಪನ್ ಮಾಡಿ ತೋರಿಸಿದ್ನಲ್ಲ ಅದು ಪ್ಯಾಂಟು ವೇಲು ಮತ್ತು ಟಾಪು. ಮತ್ತು ಅಂಬ್ರೆಲಕ್ಕೆ ಇಲ್ಲಿ ಈಗ ಬಂದಿದೆಯಲ್ಲ ಪಿಂಕು ಅದೆಲ್ಲ ಇದೆಯಲ್ಲ, ಅದು ಬರೀ ವೇಲು ಮತ್ತು ಟಾಪು. ಮತ್ತು ನೋಡಿ ಇಲ್ಲಿದೆ ಅಲ್ವಾ ಪಿಂಕು ಮತ್ತು ಮೆರೂನು ಎಲ್ಲೋ ಎಲ್ಲ ಇದೆಯಲ್ವ, ಅದು ವೇಲು ಮತ್ತು ಟಾಪು, ಅಂಬ್ರೆಲಾ ಟಾಪು. ಈ ಕಡೆ ಇರೋದು ಬಂದು ಸೆಟ್, ಅಂದರೆ ಪೂರ್ತಿ ವೇಲು ಪ್ಯಾಂಟು ಮತ್ತು ಟಾಪು. ಗ್ರೀನ್ ಅಂತ ತೋರಿಸಿದ್ನಲ್ಲ ಸೇಮ್ ಟಾಪ್ ಗೊಂಬೆಗೆ ಹಾಕಿದ್ದಾರೆ ನೋಡಿ. ಗೊಂಬೆಗೆ ಹಾಕಿದಾಗ ಟಾಪು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವ್ದು ತೊಗೊಬೇಕು ಸೆಲೆಕ್ಟ್ ಮಾಡೋಕ್ಕಾದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದು ಒಂದು ನಮಗೆ ಐಡಿಯಾ ಬರುತ್ತೆ. ಹಾಗಾಗಿ ವಿಡಿಯೋ ಹಾಕಿದ್ದೀನಿ, ನೋಡ್ತಾ ಇದ್ದೀರಲ್ವ. ತುಂಬ ಲಾಂಗ್ ಏನಿಲ್ಲ ಫ್ರೆಂಡ್ಸ್, ಈ ಗೊಂಬೆ ಹಾಕಿದ್ರಿಂದ ಲಾಂಗ್ ಕಾಣಿಸುತ್ತೆ. ಅಂದರೆ ಕುಳ್ಳಕ್ಕಿರೋರು ತಗೋಬೇಕು ಬೇಡವಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಹಾಗಾಗಿ ನೋಡಿ ಇದೊಂದು ವೈಟ್ ಅಂತೂ ಸಖತ್ತಾಗಿತ್ತು, ನಾನು ತರಲಿಲ್ಲ ವೈಟು, ಸ್ವಲ್ಪ ಹೋಗೋದು ಕಮ್ಮಿ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ವ, ಗೊಂಬೆಗೆ ಹಾಕಿದ್ರೇ ಅಷ್ಟು ಲುಕ್ ಬರುತ್ತೆ. ನೋಡಿ, ಈ ಟಾಪ್ಗಳೆಲ್ಲ ನಾನು ತರಿಸಿದ್ದೀನಿ, ನನ್ನ ಹತ್ರ ಇದೆ. ಯಾರಿಗೆಲ್ಲ ಬೇಕು ನೀವು ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಎಷ್ಟು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಕಣ್ಣಿಗೆ ಹಬ್ಬ. ಯಾರೂ ಸಹ ಈ ರೀತಿ ವಿಡಿಯೋಸ್ ಎಲ್ಲ ಹಾಕಲ್ಲ ಫ್ರೆಂಡ್ಸ್, ನಾನು ನಿಮಗೆ ಹಾಕಿದ್ದೀನಿ ತಗೊಳ್ಳಿ ಅಂತ ಹೇಳ್ಬಿಟ್ಟು. ತುಂಬ ಸಖತ್ತಾಗಿರೋ ಟಾಪ್ಗಳು ಒಂದಕ್ಕಿಂತ ಒಂದು. ಹಾಗೆ ನಾವು ಒಂದು ನಿಮಿಷನೂ ಟೈಮನ್ನು ವೇಸ್ಟ್ ಮಾಡಬಾರ್ದು. ನಮಗೆ ಟೈಮ್ ಹೋದರೆ ಮತ್ತೆ ಯಾವತ್ತೂ ವಾಪಸ್ ಸಿಕ್ಕೋದಿಲ್ಲ. ಹಾಗಾಗಿ ಟೈಮಿಗೆ ಹೆಚ್ಚು ಬೆಲೆ ಕೊಡಿ, ಟೈಮಿಗೆ ಮಹತ್ವ ಕೊಡಿ. ಇದು ನೋಡಿ, ನಾವು ಬಂದುಬಿಟ್ಟು ಯೂನಿವರ್ಸಿಟಿ ಒಂದೇ ಥರ ಫಂಕ್ಷನ್ನಿಗೆ ಬ್ಲೌಸ್ ಇತ್ತು, ಒಂದು ಇಪ್ಪತ್ತು ಬ್ಲೌಸು, ಅದನ್ನೆಲ್ಲ ನಾನು ಹೋಗಿ ತೊಗೊಂಡು ಪ್ರತಿಯೊಬ್ಬರ ಅಳತೆ ತೊಗೊಂಡು ಮನೆಗೆ ಬಂದು ಮತ್ತೆ ನಾನು ನೈಟಲ್ಲಿ ಸ್ವಲ್ಪ ಕಟ್ ಮಾಡಿದೆ, ಜಾಸ್ತಿ ಕಟ್ ಮಾಡಿಲ್ಲ, ತುಂಬ ಸುಸ್ತಾಗಿತ್ತು. ಹಾಗೆ ತುಂಬ ಲೇಟಾಗಿ ಆಗಿಬಿಡ್ತು, ಹನ್ನೆರಡು ಗಂಟೆ ಮೇಲೆ ಆಗಿಬಿಡ್ತು. ಹಾಗಾಗಿ ಸ್ವಲ್ಪ ಬಟ್ಟೆಗಳನ್ನು ಕಟ್ ಮಾಡಿ ಮತ್ತೆ ನಾನು ಮಲ್ಕೊಂಡೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ವಿಡಿಯೋ ಎಲ್ಲ ಹಾಕೋಕ್ಕಿತ್ತಲ್ವ, ಮತ್ತು ಸ್ಟಿಚಿಂಗ್ ಮಾಡಬೇಕಿತ್ತು. ಟೈಮು ನಮಗೆ ಇಷ್ಟು ಬ್ಲೌಸಿಗೆ ಒಂದೂವರೆ ದಿನ ಅಷ್ಟೇ ಬಾಕಿ ಇತ್ತು. ಹಾಗಾಗಿ ನೋಡಿ, ರಾತ್ರಿ ಹನ್ನೊಂದಾಯಿತು. ನಾನು ಮತ್ತೆಲ್ಲ ಕರೆಕ್ಟ್ ಮಾಡಿ ಮಲಗೋಷ್ಟೊತ್ತಿಗೆ ಹನ್ನೆರಡು ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.